ಹೇಳ್ದೆ. Execution number 13/2022, Primary Agriculture Cooperative Society, Kudrur backward, Sagara taluk versus HN Parshwanatha. ಈ ಒಂದು ಕೇಸಲ್ಲಿ ಇವರಿಗೆ ಪಾರ್ಶ್ವನಾಥ JDR 1 HN Parshwanatha ಅವರಿಗೆ ಸೇರಬೇಕಾಗಿದ್ದಂಥ 1 ಎಕರೆ 31 ಗುಂಟೆ ಜಮೀನನ್ನು ಹರಾಜು ಮಾಡಬೇಕು ಅಂತೇಳಿ ಕೋರ್ಟಿಂದ ಆದೇಶ ಆಗಿದೆ. ಅದ್ರ ಪ್ರಕಾರ ಇವತ್ತು 24/3/2025 ಸ್ಪಾಟ್ ಸೇಲ್ನ ನಿಗದಿಪಡಿಸಿರ್ತಾರೆ. ಅದ್ರ ಪ್ರಕಾರ ಬಂದು ಇಲ್ಲಿ ಪಂಚಾಯತ್ರನ್ನ ಸೇರಿಸ್ಕೊಂಡು ಈ ಕೇಸಿನ ವಾದಿಯಾಗಿರ್ತಕ್ಕಂಥ branch Primary Agriculture Cooperative Society ಪರವಾಗಿ ಅವ್ರ ಸೆಕ್ರೆಟರಿ ಸರ್, ನಿಮ್ಮ ಹೆಸರು? ಚಂದ್ರಶೇಖರ್ ಅವರು ಮತ್ತು ಪಂಚಾಯತರು ಮತ್ತು ಬಿಡ್ದಾರರು 5 ಜನ ಇದ್ದಾರೆ. ಹರಾಜು ಪ್ರಕ್ರಿಯೆ ಎಲ್ಲ ನಿಯಮಾವಳಿಗಳನ್ನು ಈಗಾಗಲೇ ಹೇಳಾಗಿದೆ. ಹರಾಜು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ. ಇದಕ್ಕೆ ಪಂಚಾಯತರು 5 ಜನ ಸೇರಿಕೊಂಡು 1 ಎಕರೆಗೆ ಈ 1 ಎಕರೆ 31 ಗುಂಟೆ ಭಾಗ ಆಯಿತು.
ನಿಗದಿಪಡಿಸಿದ ಬೆಲೆ.
ಸರ್ವೆ ನಂಬರ್ 315/5, ಕುದುರೂರು ವಿಲೇಜ್, ಕರೂರು ಹೋಬಳಿ. ಇದಕ್ಕೆ ಚಕ್ಬಂದಿ ಬಂದು ಪೂರ್ವಕ್ಕೆ ಹಳ್ಳ, ಪಶ್ಚಿಮಕ್ಕೆ
ಅಲ್ಸಯ್ಯವರ ಜಮೀನು.
ಹಲಸಯ್ಯ ಅವರ ಜಮೀನು,
ಇದ್ರಲ್ಲಿ ಅಲ್ಸಯ್ಯ ಇದೆ.
ಹಲಸಯ್ಯ ಅಂತಿದೆ. ನೆಕ್ಸ್ಟು ಉತ್ತರಕ್ಕೆ ಬಂದು ಗೌರ್ಮೆಂಟ್ ಜಾಗ, ದಕ್ಷಿಣಕ್ಕೆ ಬಂದು ನಾಗಮ್ಮ ಅವ್ರ ಜಾಗ ಅಂತಿದೆ.
ನಾಗಮ್ಮವ್ರ ಜಾಗ.
ಈ ಒಂದು ಪ್ರಾಪರ್ಟಿನ 1 ಎಕರೆಗೆ 15 ಲಕ್ಷ ಅಂತೇಳಿ ಪಂಚಾಯತರು ಇದರ ಭೂಮಿ ಬೆಲೆಯನ್ನು ನಿಗದಿಪಡಿಸಿದ್ದಾರೆ.
ಯಾರು ಇಟ್ಲ ಬಾ, ದೂರಕ್ಕೆ ಸೈಡ್ ಇರು.
ಅದ್ರ ಪ್ರಕಾರ 1 ಎಕರೆ 31 ಗುಂಟೆಗೆ 26,62,500 ರೂಪಾಯಿ ಆಗುತ್ತೆ. ಇಲ್ಲಿಂದ ಸರ್ಕಾರಿ ಸವಾಲನ್ನ ಶುರು ಮಾಡ್ತಾ ಇದ್ದೀವಿ.
ಸರ್ಕಾರಿ ಸವಾಲು 26,62,500. ಇದ್ರ ಮೇಲೆ ಕೂಗ್ಬೋದು.
26,62,500.
500
ಇಲ್ಲಿಂದ ನಾನು ಕೂಗ್ತಾ ಹೋಗ್ತೀನಿ, ಯಾರ್ಯಾರಿಗೆ ಇಚ್ಛೆ ಇದೆ ಕೂಗ್ಕೊಂತ ಹೋಗ್ಬೋದು.
ಕೂಗ್ಬೋದು.
28 ಲಕ್ಷ.
62,500.
26,62,500 ಒಂದು ಸಾರಿ, 26,62,500 ಎರಡು ಸಾರಿ,
28 ಲಕ್ಷ.
ನಿಮ್ಮ ಹೆಸರು?
28 ಲಕ್ಷ ಪ್ರಭು ಪ್ರಸಾದ್,
ಪ್ರಭು ಪ್ರಸಾದ್ 28 ಲಕ್ಷ.
28 ಲಕ್ಷ ಪ್ರಭು ಪ್ರಸಾದ್ ಒಂದು ಸಾರಿ, 28 ಲಕ್ಷ ಪ್ರಭು ಪ್ರಸಾದ್ ಎರಡು ಸಾರಿ,
ಓಕೆ. ಹಾಂ,
29 ಲಕ್ಷ.
29 ಲಕ್ಷ ಜಿನೇಂದ್ರ,
ನಿಮ್ಮ ಹೆಸರು?
ಜಿನೇಂದ್ರ ಕುಮಾರ್.
29.
29 ಲಕ್ಷ ಜಿನೇಂದ್ರ ಕುಮಾರ್ ಅವರು ಒಂದು ಸಾರಿ, 29 ಲಕ್ಷ ಜಿನೇಂದ್ರ ಕುಮಾರ್ ಅವರು ಒಂದು ಸಾರಿ,
ಓಕೆ,
29.5.
29.5 ಈಶ್ವರ, ಈಶ್ವರ
29. ನಿಮ್ಮ ಹೆಸರು? ಈಶ್ವರ 29.5.
ಅಲ್ಲ ಸರ್, ಮೂರು ಸರಿ ಕ್ಲೋಸ್ ಮಾಡ್ಬಿಡ್ತೀರಾ?
ಹೌದು.
ಎರಡು ಸರಿ ಅಷ್ಟೇ ಮರೆ. ಎರಡು ಸರಿ ಹೇಳೋರು ಹೇಳ್ಬೇಕು ನೀವು.
ಅಲ್ಲಿ ಹೇಳ್ತಾರೆ, ನೀವು ಗಡಿಬಿಡಿ ಮಾಡ್ಕೊಬೇಡಿ, ಹೇಳ್ತಾರೆ.
ಹಾಂ, ಅಷ್ಟೆ. 29.5 ಈಶ್ವರ ಅವರು ಕೂಗಿದ್ದಾರೆ ಈಗ ಒಂದ್ಸರಿ.
29 ಈಶ್ವರ ಅವರು ಒಂದು ಸಾರಿ,
30.
30.
30.
30 ಜಿನೇಂದ್ರ ಅವರು, 30 ಲಕ್ಷ ಒಂದು ಸಾರಿ ಜಿನೇಂದ್ರ ಅವರು, 30 ಲಕ್ಷ ಜಿನೇಂದ್ರ ಅವರು ಎರಡು ಸಾರಿ, ಮತ್ತೆ ಯಾರಿದ್ರ?
ಜಿನೇಂದ್ರ ಅವರು 30.
30.5.
30.5.
30.5 ಈಶ್ವರ, ನೀವು 30.5ನಾ?
30.5 ಈಶ್ವರ ಅವರು. 30.5.
31.
31 ಪ್ರಭು ಪ್ರಸಾದ್.
31 ಪ್ರಭು ಪ್ರಸಾದ್ 31 ಒಂದ್ಸರಿ.
ನಿಮ್ದು ಒಂದು ಬರಲಿ ಈಗಲೇ,
ಒಂದು ಸಾರಿ ಪ್ರಭು ಪ್ರಸಾದ್ 31, ಎರಡು ಸಾರಿ, 31.5
31.5.
ಒಂದೂವರೆ ಯಾರು?
ಕುಮಾರ್ ಅಂತ ಹರೀಶ್ ಕುಮಾರ್
ಹರೀಶ್ ಕುಮಾರ್ 31.5.
ನಿಮ್ದೊಂದು ಬರಲಿ ಅಣ್ಣ, ನಿಮ್ದೊಂದು ಸ್ವರ ಬರಲಿ.
31.5.
ಹಾಂ, ಓಕೆ.
ಹರೀಶ್ ಕುಮಾರ್ 31.5 ಒಂದು ಸಾರಿ, ಹರೀಶ್ ಕುಮಾರ್ 31.5 ಎರಡು ಸಾರಿ,
1.5 ಒಂದ್ಸರಿ.
32.
32 ಈಶ್ವರ ಅವರು 32.
32 ಈಶ್ವರ ಅವರು, ಈಶ್ವರ ಅವರು 32 ಒಂದು ಸಾರಿ, 32 ಎರಡು ಸಾರಿ, ಈಶ್ವರ್
ಈಶ್ವರ ಅವರು 32 ಲಕ್ಷ.
32.5.
32.5, ಪ್ರಭು ಪ್ರಸಾದ್ 32.5,
32.5.
32.5 ಪ್ರಭು ಪ್ರಸಾದ್ ಅವ್ರು ಕೂಗಿದ್ದಾರೆ.
32.5 ಪ್ರಭು ಪ್ರಸಾದ್ ಒಂದು ಸಾರಿ, ಪ್ರಭು ಪ್ರಸಾದ್ 32.5 ಎರಡು ಸಾರಿ, 33 ಹರೀಶ್ ಕುಮಾರ್ ಒಂದು ಸಾರಿ,
33 ಹರೀಶ್ ಕುಮಾರ್ ಒಂದು
ಸಾರಿ, 33 ಹರೀಶ್ ಕುಮಾರ್ ಎರಡು ಸಾರಿ, 33.5 ಈಶ್ವರ ಅವರು,
33.5.
33.5 ಈಶ್ವರ್.
33.5 ಈಶ್ವರ ಅವರು ಒಂದು ಸಾರಿ, 33.5 ಈಶ್ವರ ಅವರು ಎರಡು ಸಾರಿ, 34 ಹರೀಶ್ ಕುಮಾರ್ ಅವರು ಒಂದು ಸಾರಿ,
33, 34.
34 ಲಕ್ಷ ಒಂದು ಸಾರಿ ಹರೀಶ್ ಕುಮಾರ್ ಅವ್ರು ಕೂಗಿದ್ದಾರೆ.
34 ಲಕ್ಷ ಹರೀಶ್ ಕುಮಾರ್ ಎರಡು ಸಾರಿ,
34.5.
34.5 ಈಶ್ವರ ಅವರು ಒಂದು ಸಾರಿ, 34.5 ಈಶ್ವರ ಅವರು ಎರಡು ಸಾರಿ,
34.5 ಈಶ್ವರ್. 4.5.
35.
35 ಹರೀಶ್ ಕುಮಾರ್ ಅವರು ಒಂದು ಸಾರಿ, 35 ಲಕ್ಷ ಹರೀಶ್ ಕುಮಾರ್ ಎರಡು ಸಾರಿ,
35 ಲಕ್ಷ ಹರೀಶ್ ಕುಮಾರ್ ಅವರು.
35.5.
35.5 ಈಶ್ವರ ಅವರು ಒಂದು ಸಾರಿ,
35.5 ಈಶ್ವರ್ ಅವ್ರು ಕೂಗಿದ್ದಾರೆ ಒಂದು ಸಾರಿ.
35.5 ಈಶ್ವರ ಅವರು ಎರಡು ಸಾರಿ, 36 ಹರೀಶ್ ಕುಮಾರ್ ಅವರು
36.
36 ಲಕ್ಷ ಒಂದು ಸಾರಿ ಹರೀಶ್ ಕುಮಾರ್.
ಒಂದು ಸಾರಿ, ಹರೀಶ್ ಕುಮಾರ್ ಅವರು 36 ಲಕ್ಷ ಎರಡು ಸಾರಿ, ಹರೀಶ್ ಕುಮಾರ್ ಅವರು 36 ಲಕ್ಷ 36.5
ನನ್ನ ಟಾರ್ಗೆಟ್ 36.5.
36.5 ಈಶ್ವರ್ ಅವರು ಒಂದು ಸಾರಿ.
ಈಶ್ವರ ಅವರು ಒಂದು ಸಾರಿ, ಈಶ್ವರ ಅವರು 36.5 ಲಕ್ಷ ಎರಡು ಸಾರಿ.
ಎರಡು ಸಾರಿ. ಎರಡು ಸಾರಿ.
ಮತ್ತೆ ಯಾರು ಇದ್ದೀರಾ?
ಮತ್ತೆ ಯಾರು ಇದ್ದೀರಾ?
37.
37, 37 ಹರೀಶ್ ಕುಮಾರ್ ಅವರು ಒಂದು ಸಾರಿ, ಹರೀಶ್ ಕುಮಾರ್ ಅವರು 37 ಲಕ್ಷ ಎರಡು ಸಾರಿ, ಹರೀಶ್ ಕುಮಾರ್ ಅವರು 37 ಲಕ್ಷ ಎರಡು ಸಾರಿ.
ಹರೀಶ್ ಕುಮಾರ್ 37 ಇನ್ಯಾರ ಕೂಗೋರು ಇದ್ದೀರಾ?
ಕೂಗೋರಿದ್ದೀರಾ?
ಹರೀಶ್ ಕುಮಾರ್ ಅವರು 37 ಲಕ್ಷ ಕೂಗಿದ್ದಾರೆ.
ಹರೀಶ್ ಕುಮಾರ್ 37 ಲಕ್ಷ ಕೂಗಿದ್ದಾರೆ. ಅದಕ್ಕಿಂತ 37.5 ಈಶ್ವರ ಅವರು,
37.5.
ಈಶ್ವರ್ ಅವರು 37.5
37.5 ಈಶ್ವರ ಅವರು ಒಂದು ಸಾರಿ, 37.5 ಈಶ್ವರ ಅವರು ಎರಡು ಸಾರಿ,
ಲಕ್ಷ ಒಂದು ಸಾರಿ.
38.
38.
ಹರೀಶ್ ಕುಮಾರ್ ಅವರು 38 ಲಕ್ಷ ಒಂದು ಸಾರಿ.
38 ಲಕ್ಷ ಹರೀಶ್ ಕುಮಾರ್ ಅವರು ಎರಡು ಸಾರಿ, ಹರೀಶ್ ಕುಮಾರ್ 38 ಲಕ್ಷ ಎರಡು ಸಾರಿ, ಹರೀಶ್ ಕುಮಾರ್ 38 ಲಕ್ಷ ಎರಡು ಸಾರಿ.
ಯಾರ ಇದ್ದೀರಾ?
ಮತ್ತೆ ಯಾರು ಕೂಗೋರಿದ್ರೆ ಹೊಸ ನೀವು ಕೂಗ್ತೀರಾ? ನಿಮ್ಮದು ಈಶ್ವರ ಅವ್ರದ್ದು ಇವರೇ ಫೈನಲ್ ಹಾಗಾದ್ರೆ.
ಇನ್ನು ಯಾರು ಇದ್ದೀರಾ?
ಮತ್ತೆ ಯಾರು ಕೂಗೋರಿದ್ರೆ ಹೇಳ್ರಿ, ಯಾಕಂದ್ರೆ ಕ್ಲೋಸ್ ಮಾಡ್ತೀವಿ.
38 ಲಕ್ಷ. 38 ಲಕ್ಷ ಹರೀಶ್ ಕುಮಾರ್ ಅವರು ಕೂಗಿದ್ದಾರೆ.
ಹಣ ಕಟ್ಟಬೇಕು ಇವತ್ತೇ, ಮತ್ತೆ ಅದೊಂದು ಗಮನದಾಗಿರಲಿ, ಮತ್ತೆ ಯಾವುದೇ ಕಾರಣ ಮಿಸ್ ಮಾಡಬಾರ್ದು
ಮತ್ತೆ ಅದ್ರಲ್ಲಿ ಸೇರ್ಸಂಗಿಲ್ಲ.
ಕೇಳ್ಕೊಳ್ಳಿ ಇವ್ರು ಕರೆಕ್ಟಾಗಿ.
ಹಣ. ಮತ್ತೆ ಯಾವ ಕಾರಣಕ್ಕೆ ಲೇಟ್ ಆಯಿತು ಗೀಟ್ ಆಯಿತು ಅನ್ನೋಂಗಿಲ್ಲ.
ಅವ್ರಿಗೆ ಕೇಳ್ತೀವಿ ನಾವು.
ನಾವು ರೆಡಿ ಇದೀವಿ ಅಂತ ಮತ್ತೆ ಮಿಸ್ ಮಾಡಿಬಿಟ್ರ ಅಂತ ಅವ್ರು ಕಡೆ.
ಅಲ್ಲಲ್ಲ, 38 ಹೆಂಗ್ ಬರುತ್ತೆ?
ಕರೆಕ್ಟ್ ಕೇಳ್ಕೊಳ್ರಿ ನೀವು ಕರೆದು, ಮತ್ತೆ ಹಣ ಮಿಸ್ ಬೇಡ, ಅದೊಂದು ಮತ್ತೆ ಮನಗಡೆ ಆಗಬೇಡ.
ಇಲ್ಲ, ಫೈನಲ್ ಮಾಡಿದ್ಮೇಲೆ ಹೇಳ್ತೀವಿ ನಾವು.
ಅಲ್ಲ, ಅದಲ್ಲ, ಎಷ್ಟಾದ್ರೂ ಅದು ಕಾಲ್ ಭಾಗ ಕಟ್ಟಬೇಕು.
ಅದು ಕಾಲ್ ಭಾಗ 15%, 25%.
ಅದ್ರಲ್ಲಿ ಕಾಲ್ ಭಾಗ ನಿಮಗೆ ಕೂಗೋ ಇಚ್ಛೆ ಇದ್ರೆ ಕೂಗ್ರಿ.
9.5 ಲಕ್ಷ.
40ಆದ್ರೂ 10 ಲಕ್ಷ ಅಲ್ಲ, 11 ಲಕ್ಷ ಒಂದು ಸ್ವಲ್ಪ ಕಮ್ಮಿ.
ಇಂಥ ಮುಕ್ಕಾಲು ಒಂಬತ್ತು.
ಇನ್ಯಾರಿಲ್ಲಲ್ಲ?
ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಕೊಟ್ಟೆ.
38 ಲಕ್ಷ ಹರೀಶ್ ಕುಮಾರ್ ಅವರು ಎರಡು ಸಾರಿ. ಯಾರು ಇಲ್ವಾ ಏನ್ ಕೂಗೋರು?
ಯಾರಿಲ್ಲ?
ವೇಸ್ಟ್ ಆಗುತ್ತೆ ನಮಗೆ.
ಕ್ಲೋಸ್ ಮಾಡೋಣ ಬಿಟ್ಟು.
ಹರೀಶ್ ಅವರೇ, ಕ್ಲೋಸ್ ಮಾಡೋಕಡ್ಡಿಲ್ಲ, ಕರಿಬೋದಾ?
ಯಾರು ನೀವಿಬ್ರು?
ಯಾರು ಇದ್ದೀರಾ?
ಅವ್ರು ಕೇಳೋದು ಆಮೇಲೆ.
ಇನ್ನು ಯಾರಾದ್ರು
ನಿಮ್ಮಿಬ್ರದ್ದು ಏನಾದ್ರು ಇದೆಯಾ? ಇನ್ನೊಬ್ರು ಇದ್ರಲ್ಲ, ಅವರೆಲ್ಲ ಬಿಟ್ರು.
ಯಾರು ಇದ್ರಿಲ್ಲ?
ಇಲ್ಲ, ನಾಲ್ಕೇ ಜನ.
ಅವ್ರು ಹಿಂದೊಬ್ರು ಇದ್ರು, ಕೂಗ್ಲಿಲ್ಲ ಅವ್ರು.
ಇಲ್ಲ.
ಆಯ್ತು, ಬಿಡಿ ಬಿಡಿ.
ಹರೀಶ್ ಕುಮಾರ್ ಅವರು 38 ಲಕ್ಷ ಎರಡು ಸಾರಿ, ಹರೀಶ್ ಕುಮಾರ್ ಅವರು 38 ಲಕ್ಷ ಮೂರು ಸಾರಿ.
38 ಲಕ್ಷ.
ಬಿಡ್ ಕ್ಲೋಸ್ ಆಗಿದೆ. 38 ಲಕ್ಷ ಹರಾಜಾಗಿದೆ. ಡಿವೈಡೆಡ್ ಬೈ 4, 9 ಲಕ್ಷದ
ಏನು 9.5 ಲಕ್ಷ.
50,000.
ಒಂಬತ್ತುವರೆ.
ಕಟ್ಟಬೇಕು. ಹಾಂ, ಹಾಕ್ರಿ,
ಹಾಂ, ಈಗ ಬೇಕು.
ಸೈನ್ ಹಾಕ್ರಿ. ಬರೆಯೋದಿದೆ, ಆಮೇಲೆ ಬರ್ಕೋತೀವಿ. ಹಾಂ, ಬರಿತಾ ಕೂತ್ರೆ ಲೇಟ್ ಆಗುತ್ತೆ.
ಕುಡಿ ಸರಿ ಬಿಡಿ
ಹಾಂ, ಹೋಯ್ತಲ್ಲ.
ವೈಟಾಳೆ ಅಂತ ಬರ್ಕೊಡ್ತೀವಿ ಮತ್ತೆ ಅಂತ.
ಅಲ್ಲ, ರಿಪೋರ್ಟ್ ಬರ್ದಿದ್ರಲ್ಲೇ
ನಿಮ್ಮ ಹೆಸರು ಮುಂದೆ ಸೈನ್.
ಬಾಕ್ಸಲ್ಲಿ ಹೆಸರು ಬರುತ್ತೆ, ಮುಂದೆ ಸೈನ್ ಹಾಕಿ.
ಈಗ ಇದರಲ್ಲಿ ಫಸ್ಟ್ ಯಾರಿದ್ದಾರೆ? ಹರೀಶ್. ಈಗ ಫಸ್ಟಿಂದ ಹಾಗೆ ಮಾಡ್ಸೋಣ, ಇದರಲ್ಲಿ ಇದ್ದಂಗೆ ಬರೆಯೋಣ.
ಎಲ್ಲಿ ಅಲ್ಲಿದೆ ನಿಮ್ಮ ಹತ್ರ ಇದೆಯಲ್ಲ?
ಇವನ ಹೆಸರು ಚೆನ್ನಾಗಿ ಬರುತ್ತೆ, ರೆಡ್ ಇಂಕಲ್ಲಿ ಬರುತ್ತೆ.
ಉನ್ನದಾತ.